ನಮಸ್ಕಾರ ಸ್ನೇಹಿತರೆ, ಯೋಗಿ ಅವರ ಸಾಮರ್ಥ್ಯ ತಾಕತ್ತು ನೋಡಿ ಉರ್ಕೊಳ್ಳೋರು ಒಬ್ರ ಇಬ್ರ ಬಿಜೆಪಿನಲ್ಲೇ ಇದ್ದಾರೆ. ಆದ್ರೆ ಈ ಎಲ್ಲಾ ಅಡೆತಡೆಗಳನ್ನು ಮೆಟ್ಟಿ ನಿಂತು ಈಗ ಬೃಹದಾಕಾರದ ಬಂಡೆಯಾಗಿ ಬೆಳೆದಿದ್ದಾರೆ yogiadityanath. ಈಗ ಬಿಜೆಪಿನಲ್ಲಿ modi ನಂತರ ಯಾರು ಅಂದ್ರೆ there is no ifs and buts. ಎಲ್ಲರ ಮನಸ್ಸಿನಲ್ಲಿ ಬರೋದು ಯೋಗಿ ಅನ್ನೋ ಮಾತು. ಅಮಿತ್ ಶಾ, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ ಇವರೆಲ್ಲ ಇದಾರಲ್ಲ ಅಂತ ಕೇಳ್ಬೋದು. ಆದ್ರೆ ಬಿಜೆಪಿಯ ತಳಮಟ್ಟದ ಕಾರ್ಯಕರ್ತರನ್ನ ಕೇಳಿದ್ರೆ ನಿಮ್ಗೆ ಗೊತ್ತಾಗೋದು modi ನಂತರ ಯೋಗಿನೇ ಅಂತ. ಯಾಕಂದ್ರೆ ಯೋಗೀಜಿ ಅವರು ಸೆಲ್ಫ್ ಮೇಡ್, ಯಾರದ್ದೋ ಶಿಫಾರಸ್ನಿಂದ ಮುಖ್ಯಮಂತ್ರಿ ಆದವರಲ್ಲ. ಮೊದಲನೇ ಬಾರಿಗೆ ಬಿಜೆಪಿ ಹೈಕಮಾಂಡ್ ಅವರನ್ನ ಆಯ್ಕೆ ಮಾಡಿರ್ಬೋದು. ಆದ್ರೆ ಎರಡನೇ ಬಾರಿ ಯೋಗಿ ಅವರ ನೇತೃತ್ವದಲ್ಲೇ ಚುನಾವಣೆಯನ್ನು ಎದುರಿಸಿ ಬಹುಮತ ಸಾಧಿಸಿ ಉತ್ತರ ಪ್ರದೇಶದಂತಹ ಬೃಹತ್ ರಾಜ್ಯದ ಆಡಳಿತದ ಚುಕ್ಕಾಣಿ ಹಿಡಿದಿರೋದು. ಹರಿಯಾಣ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಯೋಗಿ ತಮ್ಮ ಸಾಮರ್ಥ್ಯನ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. modi ಅವರು ಕೆಲವೇ ಕೆಲವು ರ್ಯಾಲಿಗಳನ್ನು ಮಾತ್ರ ಮಾಡಿರೋದು ಹರಿಯಾಣದಲ್ಲಿ. ಆದ್ರೆ ಯೋಗಿ ರ್ಯಾಲಿಗಳು ಒಟ್ಟಾಗಿ ಪರಿವರ್ತನೆಗೊಂಡಿದೆ ಹರಿಯಾಣದಲ್ಲಿ. ನಿಮ್ಗೆಲ್ಲ ಗೊತ್ತಿದೆ, ಹರಿಯಾಣ ಗೆದ್ದಿದ್ದೇ ಯೋಗಿ ಅವರ ಕಟೇಂಗೆ ತೋ ಬಟೇಂಗೆ ಅನ್ನುವ ಘೋಷವಾಕ್ಯದಿಂದ. ಅದಾದ್ಮೇಲೆ ಮಹಾರಾಷ್ಟ್ರದಲ್ಲೂ ಸಹ ಬಿಜೆಪಿ ಸ್ವಂತ ಬಲದ ಮೇಲೆ ನೂರ ಮೂವತ್ತು ಪ್ಲಸ್ ಸೀಟ್ ಗೆದ್ದಿದ್ರೆ ಅದಕ್ಕೆ ಕೊಡುಗೆ ಯೋಗಿದು. ಸ್ನೇಹಿತರೆ, ಇದು ಕೇವಲ ನನ್ನ ಅಬ್ಸರ್ವೇಷನ್ ಅಲ್ಲ, ವಿರೋಧಿಗಳ ಬಾಯಲ್ಲೂ ಸಹ ಈಗ ಯೋಗಿಯ ಜಪ ಬರ್ತಾ ಇದೆ. ಇಂಡಿ ಕೂಟದ ಪ್ರಮುಖ ಅಂಗಪಕ್ಷ ಆಗಿದ್ದಂತಹ ಶರದ್ ಪವಾರ್ ಅವರೇ ಈಗ ಯೋಗಿಯ ಗುಣಗಾನ ಮಾಡಿದ್ದಾರೆ. ಈಗ ಮತ್ತೊಮ್ಮೆ ಉದ್ಧವ್ ಕೂಟ ಹರಿದು ಹಂಚಿ ಹೋಗಲಿದೆ. ಕಣಕ್ಕೆ ಈಗ ಎಂಟ್ರಿ ಆಗಿರೋರು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ. ಇದಕ್ಕೆ ಕಾರಣನೂ ನಾನು ಹೇಳ್ತೀನಿ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ರಾಜಕಾರಣದಲ್ಲಿ ರಾಜಕಾರಣಿಗಳು ಹೆಂಗಪ್ಪ ಅಂದ್ರೆ ತಮ್ಮ ಸುತ್ತಮುತ್ತ ಕೆಲವು ಚಾಟುಕಾರರನ್ನ ಇಟ್ಕೊಂಡಿರ್ತಾರೆ. ಹೋದಲ್ಲಿ ಬಂದಲ್ಲಿ ಜೈಕಾರ ಕೂಗ್ತಾ ಇರ್ತಾರೆ, ಇವರೇ ನಮ್ಮ ಮಹಾನಾಯಕ, ನಾಯಕ ಅಂತೆಲ್ಲ. ಆದ್ರೆ ಗ್ರೌಂಡ್ ಲೆವೆಲ್ ನಲ್ಲಿ ಅವರ ವರ್ಕ್ ಝೀರೋ ಆಗಿರುತ್ತೆ. ಆದ್ರೆ ಯೋಗಿ ವಿಚಾರದಲ್ಲಿ ಹಿಂಗಿಲ್ಲ. ಯೋಗಿ ಅವರನ್ನ ಅವರ ಪಕ್ಷದವರಷ್ಟೇ ಅಲ್ಲ, ಈಗ ವಿರೋಧಿಗಳು ಸಹ ಒಪ್ಪಿಕೊಳ್ತಾ ಇದ್ದಾರೆ, ಹೌದು ಯೋಗಿ ಚುನಾವಣೆಗಳನ್ನ ಗೆಲ್ಲಿಸಿಕೊಡುವ ತಾಕತ್ತಿರುವವರು ಅಂತ. ಮಹಾರಾಷ್ಟ್ರದಲ್ಲಿ ಇಂಡಿ ಕೂಟದ ಹೀನಾಯ ಸೋಲಿನ ನಂತರ ಅವರಲ್ಲೇ ಈಗ ಕೆಸರರ ಚಾಟ ಶುರುವಾಗಿದೆ. ಕಾಂಗ್ರೆಸ್ ನಂಬಿ ನಾವು ಮುಳುಗಿ ಹೋದ್ವಿ ಅಂತ ಉದ್ಧವ್ ಸೇನೆ ಮತ್ತು ಶರದ್ ಪವಾರ್ ಅವರ ಪಕ್ಷ ಸಹ ಈಗ ರಾಹುಲ್ ಗಾಂಧಿ ಅವರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಯಾವಾಗಿನಿಂದ ರಾಹುಲ್ ಗಾಂಧಿ ಅವರು ನೇತೃತ್ವ ವಹಿಸೋದಕ್ಕೆ ಶುರು ಮಾಡಿದ್ರು, ಆಗಿನಿಂದ ಅವರ ಪ್ರಮುಖ ಚುನಾವಣಾ ಪ್ರಚಾರಕ್ಕೆ ಉಪಯೋಗಿಸಿಕೊಳ್ಳುವ ವಸ್ತುಗಳು ಯಾವುವು? ಅದಾನಿ, ಸೋತಾಗ ಇವಿಎಂ, ಹಿಂದೂಗಳನ್ನು ಜಾತಿ ಜಾತಿಗಳಲ್ಲಿ ಒಡೆಯೋದಕ್ಕೆ ಕ್ಯಾಸ್ಟ್ ಸೆನ್ಸಸ್. ಈ ಮೂರನ್ನು ಬಿಟ್ಟು ಬೇರೆ ಯಾವ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ನೀವೇ ಹೇಳಿ. ಈಗ ಜ್ಞಾನೋದಯ ಆಗಿದೆ ಇಂಡಿ ಕೂಟದಲ್ಲಿ. ಉದ್ಧವ್ ಸೇನೆ ಮತ್ತು ಶರದ್ ಪವಾರ್ ಡೈರೆಕ್ಟ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ, ಈ ಮೂರು ಮುದ್ದೆಗಳನ್ನ, ಈ ಮೂರು ವಿಚಾರಗಳನ್ನ ಇಲ್ಲಿಗೆ ಬಿಟ್ಟು ಬಿಡಿ, ಇದರಿಂದ ನಮ್ಗೆ ಅನುಕೂಲ ಆಗಿಲ್ಲ, ಲಾಸೇ ಜಾಸ್ತಿ ಆಗಿರೋದು ಅಂತೆಲ್ಲ ಹೇಳೋ ಮೂಲಕ ಕೆಸರರ ಚಾಟ ಶುರುವಾಗಿದೆ ಈಗ ಇಂಡಿ ಮೈತ್ರಿಕೂಟದಲ್ಲಿ. ಸ್ನೇಹಿತರೆ, ಅದಾನಿ ಮತ್ತು ಶರದ್ ಪವಾರ್ ಅವರು ಒಳ್ಳೆಯ ಸ್ನೇಹಿತರು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರನೆ. ಅದಾನಿಯನ್ನ ಇಷ್ಟೆಲ್ಲ ವಿರೋಧ ಮಾಡುವ ಕಾಂಗ್ರೆಸ್ ಪಕ್ಷದವರು ಅವರ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲೇ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಅದಾನಿಗೆ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡ್ತಾರೆ. ಇದು ಹಿಪಾಕ್ರಸಿ, ದ್ವಂದ್ವ ನೀತಿ ಅಲ್ಲದೆ ಮತ್ತೇನು? ಹಾಗಾಗಿ ಶರದ್ ಪವಾರ್ ಅವರು ಹೇಳಿರೋದು ಈ ವಿಚಾರನ ಇಲ್ಲಿಗೆ ಬಿಟ್ಟು ಬಿಡಿ. ಸ್ನೇಹಿತರೆ, ಇದನ್ನ ಮಮತಾ ಬ್ಯಾನರ್ಜಿ ಅವರು ಸಹ ಈ ಹಿಂದೆ ವಿರೋಧ ಮಾಡಿದ್ರು. ಮೊನ್ನೆ ಹೇಮಂತ ಸೊರೇನ್ ಅವರ ಶಪಥ ಗ್ರಹಣ ಸಮಾರಂಭದಲ್ಲಿ ಮಮತಾ ಬ್ಯಾನರ್ಜಿ ಅವರು ಸಹ ಪಾಲ್ಗೊಂಡಿದ್ರು. ಆಗ ಇದೇ ವಿಚಾರ ಪ್ರಸ್ತಾಪ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅದಾನಿ ವಿಚಾರ ಸಾಮಾನ್ಯ ಜನರ ಸಮಸ್ಯೆ ಅಲ್ಲ. ನಾವು ಸಂಸತ್ನಲ್ಲಿ ಸಾಮಾನ್ಯ ಜನರ ವಿಚಾರಗಳನ್ನು ಎತ್ಕೊಂಡು ಮಾತಾಡ್ಬೇಕು, ಅವರ ಸಮಸ್ಯೆಗಳನ್ನು ಎತ್ತಬೇಕು ಸಂಸತ್ತಲ್ಲಿ. ಆಗ ಮಾತ್ರ ಚುನಾವಣೆಯಲ್ಲಿ ವೋಟ್ಗಳನ್ನು ಪಡೆಯೋದಿಕ್ಕೆ ಸಾಧ್ಯ. ಅದಾನಿ ವಿಷಯನ ಪ್ರಸ್ತಾಪ ಮಾಡಿ ಎದುರಿಸಿರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ನಮಗೆ ಹಿನ್ನಡೆಯಾಗಿದೆ. ಇನ್ನಾದ್ರೂ ನಮ್ಮ ರಣತಂತ್ರನ ಬದಲಿಸಿಕೊಳ್ಳಬೇಕು. ಸಾಮಾನ್ಯ ಜನರ ವಿಚಾರಗಳನ್ನು ಸಂಸತ್ನಲ್ಲಿ ಪ್ರಸ್ತಾಪ ಮಾಡಬೇಕು. ಅದು ಬಿಟ್ಟು ಅದಾನಿ, ಇವಿಎಂ, ಜಾತಿ ಗಣತಿ ಇವೆಲ್ಲ ವರ್ಕೌಟ್ ಆಗಲ್ಲ ಅಂತ ಮಮತಾ ಬ್ಯಾನರ್ಜಿ ಮತ್ತು ಶರದ್ ಪವಾರ್ ಅವರು ಅಟ್ಯಾಕಿಂಗ್ ಮೋಡ್ಗೆ ಬಂದಿದ್ದಾರೆ ಇಂಡಿ ಮೈತ್ರಿಕೂಟದಲ್ಲಿ. ನೀವೇ ನೋಡಿ, ತೆಲಂಗಾಣದಲ್ಲಿ, ಕರ್ನಾಟಕದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ, ಜಾರ್ಖಂಡ್ ನಲ್ಲಿ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ನ ಮೈತ್ರಿಕೂಟ ಗೆದ್ದು ಅಧಿಕಾರಕ್ಕೆ ಬಂದಿದೆ. ಅಲ್ಲೆಲ್ಲ ಇವಿಎಂ ಕರೆಕ್ಟ್ ಆಗಿ ವರ್ಕ್ ಮಾಡಿದೆ. ಯಾವಾಗ ಕಾಂಗ್ರೆಸ್ ಹೀನಾಯವಾಗಿ ಸೋಲುತ್ತೋ ಮಹಾನಾಯಕ ರಾಹುಲ್ ಗಾಂಧಿ ಅವರನ್ನು ಬಚಾವ್ ಮಾಡೋದಕ್ಕೆ ಇವಿಎಂ ವಿಚಾರ ಎತ್ತುತ್ತಾರೆ. ಇದು ಸರಿಯಲ್ಲ ಅಂತ ಈಗ ಇಂಡಿ ಮೈತ್ರಿಕೂಟದ ಮಿತ್ರ ಪಕ್ಷಗಳೇ ವಾಗ್ದಾಳಿ ಮಾಡ್ತಾ ಇದ್ದಾವೆ ಕಾಂಗ್ರೆಸ್ ವಿರುದ್ಧ. ಇನ್ನ ಜಾತಿ ಗಣತಿ ವಿಚಾರದಲ್ಲಿ ಏನಾಯ್ತು ಮಹಾರಾಷ್ಟ್ರದಲ್ಲಿ? ಹೀನಾಯ ಸೋಲಾಯ್ತು, ವರ್ಕೌಟೇ ಆಗಿಲ್ಲ ಅದು. ಅದಕ್ಕೆ ತದ್ವಿರುದ್ಧವಾಗಿ ಹಿಂದೂ ಪೋಲರೈಸೇಷನ್ ಆದ್ರೂ ಕಾಂಗ್ರೆಸ್ ಮತ್ತು ಇಂಡಿ ಕೂಟದವರು ಶಾಂತಿ ದೂತರ ಮತ ಬ್ಯಾಂಕಿಗಾಗಿ ಹಿಂದೂಗಳನ್ನು ಜಾತಿ ಜಾತಿಗಳಲ್ಲಿ ಹೊಡಿತಾ ಇದ್ದಾರೆ ಅನ್ನೋದು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಅರ್ಥ ಆಗಿ ಹೋಗಿತ್ತು. ಸಹಜವಾಗಿ ಒಪ್ಕೊಳ್ಬಹುದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಂಡಿ ಮೈತ್ರಿಕೂಟಕ್ಕೆ ಇದರಲ್ಲಿ ಜಯ ಸಿಕ್ಕಿತ್ತು. ಹಿಂದೂ ವೋಟ್ಗಳು ಡಿವೈಡ್ ಆಗಿ ಕಾಂಗ್ರೆಸ್ ತೊಂಬತ್ತೊಂಬತ್ತು ಸ್ಥಾನ ಗೆದ್ದಿತ್ತು. ಆದ್ರೆ ವಾಸ್ತವ ಅಂಶನ ಮನವರಿಕೆ ಮಾಡಿಕೊಳ್ಳುವಲ್ಲಿ ಬಿಜೆಪಿ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಹಿಂದೆ ಬೀಳಲಿಲ್ಲ. ಹಾಗಾಗಿ ರಾಹುಲ್ ಗಾಂಧಿ ಅವರ ಜಾತಿ ಜನಗಣತಿಯ ಅಸ್ತ್ರ ಫೇಲ್ಯೂರ್ ಆಗ್ತಾ ಬಂದಿದೆ. ಇಲ್ಲಿ ಶರದ್ ಪವಾರ್ ಅವರು ಮುಖ್ಯವಾಗಿ ಏನ್ ವಿಚಾರ ಪ್ರಸ್ತಾಪ ಮಾಡಿರೋದಪ್ಪ ಅಂದ್ರೆ ಯೋಗಿ ಅವರ ಕಟೇಂಗೆ ತೋ ಬಟೇಂಗೆ. ಇದನ್ನ ಅವರು ಯಾವ ರೀತಿ ಪ್ರಸ್ತಾಪ ಮಾಡಿದಾರಪ್ಪ ಅಂದ್ರೆ ಧಾರ್ಮಿಕ ಪೋಲರೈಸೇಷನ್ ಆಗೋದಿಕ್ಕೆ ಯೋಗಿ ಅವರು ಒಂದರ್ಥದಲ್ಲಿ ಕಾರಣ ಆಗಿದ್ದಾರೆ. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಬಿಜೆಪಿ ದಿಗ್ವಿಜಯ ಬಾರಿಸಿದೆ ಅಂತ ಯೋಗಿ ಅವರ ಸಾಮರ್ಥ್ಯವನ್ನು ಶರದ್ ಪವಾರ್ ಅಂತಹ ನಾಯಕನೇ ಒಪ್ಕೊಂಡಿದ್ದಾರೆ. ಅಂದ್ರೆ ನೀವೇ ಹೇಳಿ, ಈಗ ಯೋಗಿ ಮೋದಿಯ ನಂತರ ನಂಬರ್ ಟೂ ಅಲ್ಲದೆ ಮತ್ತೇನು? ಇನ್ನು ಉದ್ಧವ್ ಠಾಕ್ರೆ ಅವರ ವಿಚಾರಕ್ಕೆ ಬಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಈಗಾಗ್ಲೇ ಶಿವಸೇನೆ ಒಡೆದು ಎರಡು ಹೋಳಾಗಿದೆ. ಒರಿಜಿನಲ್ ಶಿವಸೇನೆ ಶಿಂದೆ ಶಿವಸೇನೆ ಆಗಿದೆ. ಮಹಾರಾಷ್ಟ್ರ ವಿಧಾನಸಭಾ ಎಲೆಕ್ಷನ್ ನಂತರ ಶಿವಸೇನೆ ಪಡೆದಿರೋ ಒಟ್ಟು ಸೀಟ್ಗಳು ಇಪ್ಪತ್ತು. ಅಧಿಕೃತ ವಿರೋಧ ಪಕ್ಷದ ಸ್ಥಾನಮಾನಕ್ಕೆ ಬೇಕಾಗಿರ್ತಕ್ಕಂಥ ಇಪ್ಪತ್ತೊಂಬತ್ತು ಸೀಟ್ಗಳನ್ನ ಯಾವುದೇ ಪಕ್ಷ ಪಡೆದಿಲ್ಲ. ಇಂತಹ ಹೀನಾಯ ದಯನೀಯ ಸ್ಥಿತಿ ಬಂದಿದೆ ವಿರೋಧ ಪಕ್ಷಕ್ಕೆ. ಈಗ ಶಿವಸೇನೆ ಮತ್ತೊಮ್ಮೆ ಒಡೆದು ಎರಡು ಹೋಳಾಗಲಿದೆಯಾ? ಇದಕ್ಕೆ ಕಾರಣನೂ ಇದೆ. ಬಿಜೆಪಿಯ ಚಾಣಕ್ಯ ಮೋಟಾಬಾಯ್ ಅಮಿತ್ ಶಾ. ಸ್ನೇಹಿತರೆ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸೀಟು ಹಂಚಿಕೆ ವಿಚಾರನ ಪ್ರಸ್ತಾಪ ಮಾಡೋದಿಕ್ಕೆ ಸಮಯ ಕೊಡಿ ಅಂತ ಅಮಿತ್ ಶಾ ಉದ್ಧವ್ ಠಾಕ್ರೆ ಮತ್ತು ಸಂಜಯ್ ರಾವತ್ರಿಗೆ ಫೋನ್ ಮಾಡ್ತಾರೆ. ಆಗ ಸಂಜಯ್ ರಾವತ್ರಿಂದ ಬಂದ ಉತ್ತರ ಏನು ಗೊತ್ತಾ? ಸೀಟು ಶೇರಿಂಗ್ ಬಗ್ಗೆ ಪ್ರಸ್ತಾಪ ಮಾಡೋದಿಕ್ಕೆ ನೀವೇ ನಮ್ಮ ಮನೆಗೆ ಬರಬೇಕು, ಅಂದ್ರೆ ಉದ್ಧವ್ ಠಾಕ್ರೆ ಅವರ ಅಧಿಕೃತ ನಿವಾಸ ಆಗಿರ್ತಕ್ಕಂಥ ಮಾತೋಶ್ರೀಗೆ ಬನ್ನಿ, ನಾವು ನೀವಿರೋ ಕಡೆ ಬರೋದಿಲ್ಲ ಅಂತ ದಾರ್ಶ ದರ್ಪ ತೋರಿಸ್ತಾರೆ. ಯಾರು? ಉದ್ಧವ್ ಠಾಕ್ರೆ ಅವರ ಈ ಸಂಜಯ್ ರಾವತ್. ಆಗ ಅಮಿತ್ ಶಾ ಒಂದು ರಿಪ್ಲೈ ಕೊಡ್ತಾರೆ, ಮಾತೋಶ್ರೀಗೆ ಬಂದು ಭೇಟಿ ಮಾಡೋದಕ್ಕೆ ನೀವೇನು ಬಾಳಾ ಸಾಹೇಬ್ ಠಾಕ್ರೆನಾ? ಆಗಿನಿಂದಲೇ ಸಂಬಂಧ ಅಳಿಸೋದಕ್ಕೆ ಶುರುವಾಗುತ್ತೆ ಬಿಜೆಪಿ ಮತ್ತು ಉದ್ಧವ್ ಠಾಕ್ರೆದು. ಆಗ ಒಂದು ಶಪಥ ಮಾಡ್ತಾರೆ ಅಮಿತ್ ಶಾ, ಉದ್ಧವ್ ಠಾಕ್ರೆ ಅವರ ಶಿವಸೇನೆಗೆ ತಕ್ಕ ಪಾಠ ಕಲ್ಸೇ ಕಲಿಸ್ತೀನಿ ಅಂತ. ಅದರ ಫಲನೇ ಶಿಂದೆ ಅವರನ್ನು ಉಪಯೋಗಿಸಿಕೊಂಡು ಮೊದಲ ಬಾರಿಗೆ ಶಿವಸೇನೆನ ಒಡೆದು ಬಿಜೆಪಿ ಸರ್ಕಾರ ರಚನೆ ಮಾಡುತ್ತೆ, ಶಿಂದೆನ ಮುಖ್ಯಮಂತ್ರಿ ಮಾಡುತ್ತೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಶಿವಸೇನೆಯಲ್ಲಿ ಉದ್ಧವ್ ಠಾಕ್ರೆಯ ಅಧಪತನ. ಎಂತ ಹೀನಾಯ ಸೋಲಪ್ಪ ಅಂದ್ರೆ, ತಾವು ಅಸ್ತಿತ್ವದಲ್ಲಿರ್ತಕ್ಕಂಥ ಮುಂಬೈ ರೀಜನ್ ನಲ್ಲೇ ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಒಟ್ಟು ಗೆದ್ದಿರೋ ಸೀಟ್ಗಳು ಇಪ್ಪತ್ತು ಮಾತ್ರ. ಇಲ್ಲಿ ವಿಚಾರ ಏನಪ್ಪಾ ಅಂದ್ರೆ, ತನ್ನ ಇಪ್ಪತ್ತು ವಿಧಾನಸಭೆಯ ಸದಸ್ಯರುಗಳ ಜೊತೆ ಉದ್ಧವ್ ಠಾಕ್ರೆ ಅವರು ಮೀಟಿಂಗ್ ಮಾಡಿದ್ದಾರೆ. ತಮ್ಮ ಪಕ್ಷದ ವಿಧಾನಸಭೆಯ ನಾಯಕರನ್ನಾಗಿ ಯಾರನ್ನ ಆಯ್ಕೆ ಮಾಡಿದ್ದಾರೆ ಗೊತ್ತಾ? ತಮ್ಮ ಮಗ ಆದಿತ್ಯ ಠಾಕ್ರೆ ಅವರನ್ನ ಆಯ್ಕೆ ಮಾಡಿದ್ದಾರೆ. ಇದು ಈಗ ಆಯ್ಕೆಯಾಗಿರ್ತಕ್ಕಂತಹ ವಿಧಾನಸಭಾ ಸದಸ್ಯರ ಅಸಮಾಧಾನಕ್ಕೆ ಕಾರಣ ಆಗಿದೆ. ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಂತ ಆದಿತ್ಯ ಠಾಕ್ರೆ ಅವರಿಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದಾ? ನಮ್ಮ ಹಿನ್ನಡೆಗೆ ಕಾರಣ ಹಿಂದೂ ವಿರೋಧಿ ನೀತಿಗಳು. ನಾವು ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸಿದ್ರಿಂದಲೇ ಅದು ಮುಳುಗಿದ್ದಲ್ಲದೆ ನಮ್ಮನ್ನು ಸೇರಿಸಿ ಮುಳುಗಿತು. ಇನ್ನಾದ್ರೂ ನಾವು ಇಂಡಿ ಮೈತ್ರಿಕೂಟದಿಂದ ಹೊರ ಬರಬೇಕು ಅಂತ ಆಲ್ಮೋಸ್ಟ್ ಆಲ್ ಎಲ್ಲ ವಿಧಾಯಕರು ಒತ್ತಾಯ ಮಾಡಿದ್ದಾರೆ ಉದ್ಧವ್ ಠಾಕ್ರೆಗೆ. ಇದು ವಿಚಾರ. ಅಂದ್ರೆ ಮೋಟಾಬಾಯ್ ಚಾಣಕ್ಯ ಇಲ್ಲೂ ಸಹ ಗೇಮ್ ಪ್ಲಾನ್ ಶುರು ಮಾಡಿದ್ದಾರೆ. ಮತ್ತೊಮ್ಮೆ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಒಡೆದು ಹರಿದು ಹಂಚಿ ಹೋದ್ರು ಯಾವುದೇ ಆಶ್ಚರ್ಯ ಇಲ್ಲ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.